ನಮಸ್ಕಾರ ಸ್ನೇಹಿತರ, ಇದು ನಿಮ್ಮ MK Payaniga. ನಾವಿವತ್ತು ಬಂದಿದ್ದೀವಿ ಮಾಗಡಿಯಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಮಾಗಡಿ ಬಸ್ ನಿಲ್ದಾಣದಿಂದ ಎರಡು ಕಿಲೋಮೀಟರ್ ಮತ್ತು ಬೆಂಗಳೂರು ನಗರ ಜಂಕ್ಷನ್ ನಿಂದ ನಲವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಮಾಗಡಿಯಲ್ಲಿರುವ ರಂಗನಾಥ ಸ್ವಾಮಿ ದೇವಾಲಯವು ಒಂದು ಪ್ರಾಚೀನ ದೇವಾಲಯ ಮತ್ತು ಸಂರಕ್ಷಿತ ಸ್ಮಾರಕವಾಗಿದೆ. ಬೆಂಗಳೂರು ಸುತ್ತಲೂ ಭೇಟಿ ನೀಡಬಹುದಾದ ಜನಪ್ರಿಯ ಯಾತ್ರಾ ಸ್ಥಳಗಳಲ್ಲಿ ಇದು ಒಂದಾಗಿದೆ. ರಂಗನಾಥ ದೇವಾಲಯವು ಮಾಗಡಿಯಲ್ಲಿದೆ. ಎತ್ತರದ ರಾಜಗೋಪುರವನ್ನು ಹೊಂದಿರುವ ದ್ವಾರವನ್ನು ಹೊಂದಿರುವ ವಿಶಾಲವಾದ ಪ್ರಾಕಾರವಿದೆ. ರಂಗನಾಥ ದೇವಾಲಯದ ಗರ್ಭಗುಡಿಯನ್ನು ಮೊದಲು ಹನ್ನೆರಡನೆಯ ಶತಮಾನದ ಆರಂಭದಲ್ಲಿ ಚೋಳ ಆಡಳಿತಗಾರರಿಂದ ಪವಿತ್ರಗೊಳಿಸಲಾಯಿತು ಮತ್ತು ಅಂದಿನಿಂದ ದೇವಾಲಯವು ನವೀಕರಣ ಮತ್ತು ವಿಸ್ತರಣೆಗೆ ಒಳಗಾಗಿದೆ. ಸುಂದರವಾದ ಗೋಪುರಗಳನ್ನು ಹದಿನಾರನೆಯ ಶತಮಾನದಲ್ಲಿ ವಿಜಯನಗರದ ಚಕ್ರವರ್ತಿ ಕೃಷ್ಣದೇವರಾಯ ನಿರ್ಮಿಸಿದರು. ಭಗವಾನ್ ರಂಗನಾಥನಿಗೆ ಸಮರ್ಪಿತವಾದ ದೇವಾಲಯವು ವಾಸ್ತವವಾಗಿ ವಿಜಯನಗರದ ಶೈಲಿಯಲ್ಲಿ ಸುಮಾರು ಮೂರು ಅಡಿ ಎತ್ತರದ ನಾರಾಯಣನ ನಿಂತಿರುವ ಪ್ರತಿಮೆಯಾಗಿದ್ದು, ಮುಖ್ಯ ದೇವರನ್ನು ಮಾಂಡವ್ಯ ಋಷಿ ಸ್ಥಾಪಿಸಿದ್ದಾರೆ ಎಂದು ಸಾಂಪ್ರದಾಯಿಕವಾಗಿ ನಂಬಲಾಗಿದೆ.
ದರ್ಶನ ಎಲ್ಲ ಮುಗಿಸ್ಕೊ ಬಂದು ಸ್ನೇಹಿತರೆ. ಸೊ ಈಗ ಆಚೆ ಬಂದು ಕೂತಿದ್ದೀವಿ ಕಲ್ಯಾಣಿ ಹತ್ರ. ನಮಗೆ ದರ್ಶನ ಸಿಕ್ಕಿದ್ದು ಶ್ರೀ ರಂಗನಾಥ ಸ್ವಾಮಿ, ಮಾಗಡಿ ರಂಗನಾಥ ಸ್ವಾಮಿ ಫಸ್ಟ್ ದರ್ಶನ ಸಿಕ್ಕಿದ್ದು. ಸೊ ಅದಾದಮೇಲೆ ನಮಗೆ ಅನೇಕ ದೇವರುಗಳು ಸಿಕ್ಕಿದ್ವು. ಪ್ರಸಿದ್ಧವಾಗಿರೋ ದೇವರು ಅಂತ ಹೇಳಿದ್ರೆ ಅಲ್ಲಿ ಬೆಳೀತಿರೋ ರಂಗನಾಥ ಸ್ವಾಮಿ, ಇನ್ನೂ ಬೆಳೀತಿರೋ ಅಂದರೆ ಬೆಳೆಯೋ ರಂಗನಾಥ ಸ್ವಾಮಿ ಅಂತ ಹೇಳೋದು ತುಂಬಾ ಚೆನ್ನಾಗಿತ್ತು. ಒಂದು ಕಲ್ಲಿನಲ್ಲಿ ವಿಗ್ರಹ ಇದೆ, ಅದು ಬೆಳೀತಿದೆ ಅಂತ ಹೇಳ್ತಿದ್ದಾರೆ. ಸೊ ಅದಾದಮೇಲೆ ಅದ್ರ ಪಕ್ಕದಲ್ಲಿರೋ ಒಂದು ದೇವತೆನೇ ರಂಗನಾಯಕಿ ದೇವತೆ. ಸೊ ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಅಲ್ಲಿ ಅಲಂಕರಿಸಿದಂತಹ ಒಂದು ಏನಿದಾವೆ ಫುಲ್ಲು ಸಿಲ್ವರಿಂದನೇ ಅಲಂಕರಿಸಿದ್ದು. ಸೊ ಅದರಿಂದ ನಮಗೆ ಸಿಕ್ಕಿದ್ದೆ ಸುದರ್ಶನ ನರಸಿಂಹಸ್ವಾಮಿ, ಅದಾದಮೇಲೆ ಆಂಜನೇಯ ಸ್ವಾಮಿ. ತುಂಬಾನೇ ನನಗೆ ತಿರುಪತಿ ಫೀಲಿಂಗ್ ಆಯಿತು ಆ ಸ್ವಾಮಿನ ನೋಡ್ಬಿಟ್ಟು. ಸೊ ಇದು ಬಂದ್ಬಿಟ್ಟು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿ ಚೋಳರು ನಿರ್ಮಿಸಿದಂತಹ ಒಂದು ದೇವಾಲಯನೇ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ನನಗೆ ಒಂದು ವಾಸ್ತುಶಿಲ್ಪ ನೋಡಿದಾಗ ತುಂಬಾನೇ ನನಗೆ ಸಿಕ್ಕಾಪಟ್ಟೆ ನನಗೆ ಫೀಲ್ ಪ್ರೌಡ್ ಆಯಿತು. ಸೊ ಅಲ್ಲಿ ಇಲ್ಲಿ ಗಂಟನೂ ನಮಗೆ ತಂದಿ ತಂದು ನಿಲ್ಲಿಸಿದಾರಲ್ಲ, ಉಳಿಸ್ಕೊಂಡು ಬಂದಿದಾರಲ್ಲ, ಆ ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ಚೋಳರಾಗಿರ್ಬೋದು, ಕೆಂಪೇಗೌಡರಾಗಿರ್ಬೋದು. ಸೊ ಬಂದು ಇಲ್ಲಿ ಉಳಿಸ್ಕೊಂಡು ಬಂದಿರೋದಕ್ಕೆ ನಮಗೆ ನಮಗೆ ನಿಜವಾಗ್ಲೂ ಪ್ರೌಡ್ ಆಗುತ್ತೆ.
ದೇವಾಲಯದ ಗೋಪುರವು ದ್ರಾವಿಡ ಶೈಲಿಯಲ್ಲಿದೆ. ದೇವಾಲಯದ ಒಳಗೆ ಸುಂದರವಾದ ಕಂಬಗಳಿವೆ. ಸಾಮಾನ್ಯವಾಗಿ ರಂಗನಾಥನ ವಿಗ್ರಹವು ಒರಗಿಕೊಳ್ಳುವ ಸ್ಥಿತಿಯಲ್ಲಿರುತ್ತಿತ್ತು, ಆದರೆ ಇಲ್ಲಿ ಅದು ನಿಂತಿರುವ ಭಂಗಿಯಲ್ಲಿದೆ. ಮೂಲತಃ ಇದು ವೆಂಕಟೇಶ್ವರನ ವಿಗ್ರಹ ಎಂದು ಹೇಳಲಾಗುತ್ತದೆ. ಟಿಪ್ಪು ಸುಲ್ತಾನನ ಅವಧಿಯಲ್ಲಿ ಅನೇಕ ಹಿಂದೂ ದೇವಾಲಯಗಳು ನಾಶವಾದವು. ಈ ದೇವಾಲಯವನ್ನು ಉಳಿಸಲು ಅವರು ವೆಂಕಟೇಶ್ವರನನ್ನು ರಂಗನಾಥ ಎಂದು ಕರೆದರು.
ಸೊ ಸ್ನೇಹಿತರೆ, ನಮ್ಮ ಮಾಗಡಿಯಲ್ಲಿರುವಂತಹ ರಂಗನಾಥ ಸ್ವಾಮಿ ಐನೂರು ಎಂಟು ವರ್ಷಗಳ ಒಂದು ಇತಿಹಾಸವುಳ್ಳ ಒಂದು ರಂಗನಾಥ ಸ್ವಾಮಿ. ಮತ್ತೆ ಇನ್ನೊಂದು ಮಾಗಡಿಯನ್ನು ಚೋಳ ರಾಜವಂಶರು ಸಾವಿರದ ನೂರ ಮೂವತ್ತೊಂಬತ್ತರಲ್ಲಿ ಸೊ ಇದನ್ನ ಸ್ಥಾಪಿಸಲಾಯಿತು. ಅವರು ಅವರ ಒಂದು ಆಳ್ವಿಕೆಯಲ್ಲಿ ಸ್ಥಾಪಿಸಿದಂತಹ ಒಂದು ರಂಗನಾಥ ಸ್ವಾಮಿ ಇದೊಂದಾಗಿದೆ. ಹದಿನಾರನೇ ಶತಮಾನದಲ್ಲಿ ಬೆಂಗಳೂರನ್ನು ಸ್ಥಾಪಿಸಿ ಸ್ಥಾಪಿಸಿದಂತಹ ಒಂದು ನಮ್ಮ ವಿಜಯನಗರದ ಏನು ಮುಖ್ಯಸ್ಥ ಇದ್ದಾರೆ ಕೆಂಪೇಗೌಡರು, ಇದೊಂದು ಹುಟ್ಟಿದ ಸ್ಥಳ ಅಂತಾನೆ ಹೇಳ್ಬೋದು ಮಾಗಡಿ. ಸೊ ಆ ಮಾಗಡಿಗೆ ನಮ್ಮ ಕೆಂಪೇಗೌಡರ ಆಳ್ವಿಕೆ ಆದ್ಮೇಲೆ ಸೊ ಅನೇಕ ವಾಸ್ತುಶಿಲ್ಪಿಗಳನ್ನು ವಾಸ್ತುಶಿಲ್ಪಗಳನ್ನು ಇಲ್ಲಿ ಒಂದು ಕೆತ್ತನೆ ಮಾಡಲಾಗಿದೆ ಮತ್ತು ವಾಸ್ತುಶಿಲ್ಪಗಳ ದೇವಸ್ಥಾನಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ಸೊ ಇನ್ನು ಯಾರೆಲ್ಲ ವಿಸಿಟ್ ಮಾಡಿಲ್ಲ ಮಾಗಡಿ ರಂಗನಾಥ ಸ್ವಾಮಿ ಟೆಂಪಲ್ಗೆ, ಸೊ ದಯವಿಟ್ಟು ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.